ಇಂದು ಪುಣ್ಯಪಾಲಿತವಾದ ಸಂಕಷ್ಟ ಚತುರ್ಥಿಯ ಪವಿತ್ರ ದಿನ. ಈ ದಿನವು ನಮ್ಮ ವಿಘ್ನ ವಿನಾಶಕ, ಎಲ್ಲದಕ್ಕೂ ಮೊದಲು ಪೂಜಿಸಲ್ಪಡುವ ದೇವತೆ ಶ್ರೀ ಗಣೇಶನ ವಿಶೇಷ ದರ್ಶನವನ್ನು ಪಡೆಯುವ ದಿನವಾಗಿದೆ. ಸಂಕಷ್ಟ ಚತುರ್ಥಿಯಂದು ಉಪವಾಸವಿದ್ದು ಸಂಜೆ ಚಂದ್ರ ದರ್ಶನದ ನಂತರ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿರುವ ಪರಂಪರೆಯಿದೆ. ಭಕ್ತರು ತಮ್ಮ ಸಂಕಟಗಳನ್ನು ನಿವಾರಣೆಗೆ ಶ್ರೀ ಗಣೇಶನನ್ನು ಆರಾಧಿಸುತ್ತಾರೆ. ಈ ಪವಿತ್ರ ದಿನದಂದು ಗಣಪತಿ ದರ್ಶನ ಮಾತ್ರವಲ್ಲ, ಶ್ರದ್ಧೆ ಭಕ್ತಿಯ ಪೂರ್ವಕವಾಗಿ ಮಾಡಿದ ಪ್ರಾರ್ಥನೆ, ನಿಜವಾದ ಉದ್ದೇಶಗಳನ್ನೊಳಗೊಂಡ ಮನಸ್ಸು, ಈ ಎಲ್ಲವೂ ಮಹಾ ಫಲಪ್ರದವಾಗಿರುತ್ತವೆ. ಇಂದು ನಾವು ನಿಮ್ಮನ್ನು ಕರೆದೊಯ್ಯುತ್ತಿದ್ದೇವೆ ಪ್ರಸಿದ್ಧ ಗಣೇಶ ದೇವಾಲಯ ದರ್ಶನಕ್ಕೆ. ಇಲ್ಲಿ ನೀವು ದೇವರ ಮೊಗದ ಆನಂದ, ಭಕ್ತರ ಶ್ರದ್ಧೆ ಮತ್ತು ಪರಿಸರದ ಪವಿತ್ರತೆಯನ್ನ ಅನುಭವಿಸಬಹುದು.
ವಕ್ರತುಂಡ ಮಹಾಕಾಯ ಸರ್ವಜನ ಪರಿಪಾಲಕ, ವಕ್ರತುಂಡ ಮಹಾಕಾಯ ಸರ್ವಜನ ಪರಿಪಾಲಕ, ಅಗ್ರಪೂಜೆಯ ಮಾನ್ಯನು ಮುದ್ದು ಮುಖದ ಗಣಪನು, ಅಗ್ರಪೂಜೆಯ ಮಾನ್ಯನು ನಮ್ಮ ಮುದ್ದು ಮುಖದ ಗಣಪನು.
ಈ ದಿನದ ದರ್ಶನ, ಪವಿತ್ರತೆ ಮತ್ತು ಪ್ರಾರ್ಥನೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಯಶಸ್ಸನ್ನು ತರುತ್ತಿರಲಿ ಎಂದು ಶ್ರೀ ಗಣೇಶನಿಗೆ ಪ್ರಾರ್ಥಿಸೋಣ. ಎಲ್ಲ ಸಂಕಷ್ಟಗಳು ದೂರವಾಗಲಿ, ಎಲ್ಲ ವಿಘ್ನಗಳು ನಿವಾರಣೆಯಾಗಲಿ. ಶ್ರೀ ಗಣೇಶಾಯ ನಮಃ.
ಶ್ರೀ ಕೋಟೆ ಆಂಜನೇಯ ಸ್ವಾಮಿ, ಪಂಚಮುಖಿ ವಿಘ್ನೇಶ್ವರ ಸ್ವಾಮಿ, ಚಿಕ್ಕಪೇಟೆ, ತುಮಕೂರು. ಇಲ್ಲಿ ಜೀರ್ಣೋದ್ಧಾರ ಮಾಡಿ ಹದಿನೆಂಟು ಹತ್ತೊಂಬತ್ತು ವರ್ಷ ಆಗೈತೆ. ಇಲ್ಲಿ ಪ್ರತಿ ಮಂಗಳವಾರ ಮತ್ತು ಶನಿವಾರ ದೇವತಾ ಕಾರ್ಯಗಳು ಬಹಳ ವಿಜೃಂಭಣೆಯಿಂದ ನಡೆಯುತ್ತವೆ. ಶ್ರೀ ಪಂಚಮುಖಿ ವಿಘ್ನೇಶ್ವರ ಸ್ವಾಮಿ ಸಂಕಷ್ಟಹರ ಚತುರ್ಥಿ ಪ್ರತಿ ತಿಂಗಳು ಕೂಡ ನಡೆಯುತ್ತೆ. ಭಕ್ತಾದಿಗಳು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವರಲ್ಲಿ ಹರಕೆ ಮಾಡಿಕೊಂಡು ಫಲ ಪಡೆಯುವುದಕ್ಕೋಸ್ಕರ ಶ್ರೀ ಪಂಚಮುಖಿ ವಿಘ್ನೇಶ್ವರ ಸ್ವಾಮಿ ಹತ್ರ ಬರ್ತಾರೆ.
ಪಂಚಮುಖಿ ವಿಘ್ನೇಶ್ವರ ಸ್ವಾಮಿ ಐದು ದಿಕ್ಕುಗಳಲ್ಲೂ, ಗಾಳಿಯಲ್ಲಾಗಲಿ, ಬೆಂಕಿಯಲ್ಲಾಗಲಿ, ನೀರಿನಲ್ಲಾಗಲಿ, ಭೂಮಿಯಲ್ಲಾಗಲಿ, ಪಂಚಭೂತಗಳಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಸ್ವಾಮಿ ಅವರಿಗೆ ಸ್ಥಾನಮಾನಗಳನ್ನು ಕೊಟ್ಟು ಅವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಾನೆ. ಶ್ರೀ ಪಂಚಮುಖಿ ವಿಘ್ನೇಶ್ವರ ಸ್ವಾಮಿ ಸಂಕಷ್ಟ ಚತುರ್ಥಿ ಈಗ ಏನು ನಡೆದು ಬಂದದ್ದಲ್ಲ, ಅದು ಶ್ರೀರಾಮಚಂದ್ರರು ಕಾಡಿಗೆ ಹೋದಾಗಲೂ ಕೂಡ ತಮ್ಮ ಯುದ್ಧ ಮುಗಿಸಿದ ತಕ್ಷಣ ಶ್ರೀ ವಿಘ್ನೇಶ್ವರ ಸ್ವಾಮಿಯನ್ನು ನೆನೆಸಿಕೊಳ್ತಾರೆ. ಆಗ ಅವರು ವನವಾಸದಿಂದ ವಾಪಸ್ ಬರ್ತಾರೆ. ಶ್ರೀ ಧರ್ಮರಾಯರು ಕೂಡ ತಮ್ಮ ರಾಜ್ಯ ಕಳೆದುಕೊಂಡಾಗಲೂ ಕೂಡ ಶ್ರೀ ವಿಘ್ನೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸಿಕೊಳ್ಳುತ್ತಾರೆ. ಆಗಲೂ ಕೂಡ ಶ್ರೀ ವಿಘ್ನೇಶ್ವರ ಸ್ವಾಮಿ ಅವರಿಗೆ ಪ್ರಾಪ್ತಿಯನ್ನು ಮಾಡುತ್ತಾನೆ. ಇದು ಆಗಿನಿಂದ ಕಾಲದಿಂದಲೂ ನಡೆದು ಬಂದಂತಹ ಪದ್ಧತಿ.